ಗೃಹಲಕ್ಷ್ಮೀಯರ ಗಮನಕ್ಕೆ, ಇದುವರೆಗೂ ನಿಮಗೆ ಎಷ್ಟು ಕಂತಿನ ಹಣ ಜಮಾ ಆಗಿದೆ, ಎಷ್ಟು ಬಾಕಿ ಇದೆ ಎಂದು ಇಲ್ಲಿ ನೋಡಿ. ರಾಜ್ಯ ಸರ್ಕಾರದ ಪ್ರಮುಖ ಯೋಜನೆಯಾದ ಗೃಹಲಕ್ಷ್ಮಿ ಯೋಜನೆಯಡಿ ಮನೆಯ ಯಜಮಾನಿಯರ ಬ್ಯಾಂಕ್ ಖಾತೆಗೆ ಪ್ರತಿ ತಿಂಗಳು 2000 ರೂಪಾಯಿಗಳನ್ನು ವರ್ಗಾಯಿಸಲಾಗುತ್ತಿದೆ. ಈ ಯೋಜನೆಯ ಮೂಲಕ ಕರ್ನಾಟಕದ ಲಕ್ಷಾಂತರ ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣದ ಗುರಿಯನ್ನು ಸಾಧಿಸಲಾಗುತ್ತಿದೆ. ಈ ಲೇಖನದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿ, ಇದುವರೆಗೆ ಜಮಾ ಆಗಿರುವ ಕಂತಿನ ಹಣವನ್ನು ಹೇಗೆ ಪರಿಶೀಲಿಸಬೇಕು, ಮುಂಬರುವ ಕಂತುಗಳ ಬಿಡುಗಡೆ ವಿವರಗಳು ಮತ್ತು ಈ ಯೋಜನೆಯ ಲಾಭವನ್ನು ಪಡೆಯಲು ಅಗತ್ಯವಾದ ಮಾಹಿತಿಯನ್ನು ವಿವರವಾಗಿ ತಿಳಿಸಲಾಗಿದೆ. ಇದೇ ರೀತಿಯ ಇದುವರೆಗೆ ಜಮಾ ಆಗಿರುವ ಕಂತುಗಳ ವಿವರ. ಗೃಹಲಕ್ಷ್ಮಿ ಯೋಜನೆಯಡಿ ಈಗಾಗಲೇ 22 ಕಂತುಗಳ ಹಣವನ್ನು ಫಲಾನುಭವಿಗಳ ಖಾತೆಗೆ ಜಮಾ ಮಾಡಲಾಗಿದೆ. ಇದರಲ್ಲಿ ಪ್ರಾರಂಭದ ದಿನಾಂಕದಿಂದ ಬಾಕಿ ಉಳಿದಿರುವುದು 5 ಕಂತುಗಳು, ಅಂದರೆ June, July, August, September, October ಹಣವು ಇನ್ನೂ ಬಾಕಿ ಇದೆ. ಇತ್ತೀಚೆಗೆ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ 22ನೇ ಕಂತಿನ ಹಣವನ್ನು ವರ್ಗಾಯಿಸಲಾಗಿತ್ತು. ಸಚಿವರ ಹೇಳಿಕೆಯ ಪ್ರಕಾರ 22ನೇ ಕಂತಿನ ಹಣವು ಆಗಸ್ಟ್ ತಿಂಗಳು ಎಂದು ಹೇಳಿದ್ದಾರೆ. ಜನರೂ ಕೂಡ ಹಾಗೆ ಭಾವಿಸಿದ್ದಾರೆ. ಹಾಗೆಯೇ ಇನ್ನುಳಿದ 23ನೇ ಕಂತಿನ ಬಾಕಿ 2000 ರೂಪಾಯಿ ಹಣ ಇದೇ ನವೆಂಬರ್ ತಿಂಗಳ ಕೊನೆಯ ವಾರದಲ್ಲಿ ಮಹಿಳೆಯರ ಬ್ಯಾಂಕ್ ಖಾತೆಗೆ ಸೇರಲಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ಕೆಳಗಂಡಂತೆ ವಿವರಣೆ ಹೀಗಿದೆ. ಕಂತು ಸಂಬಂಧಿಸಿದ ತಿಂಗಳು ಸ್ಥಿತಿ ಬಿಡುಗಡೆ ದಿನಾಂಕ 24ನೇ ಕಂತು ಅಕ್ಟೋಬರ್ 2025 ಬಾಕಿ ಉಳಿದಿದೆ ನವೀಕರಿಸಲಾಗುವುದು. 24ನೇ ಕಂತು ಸೆಪ್ಟೆಂಬರ್ 2025 ಬಾಕಿ ಉಳಿದಿದೆ ನವೀಕರಿಸಲಾಗುವುದು. 24ನೇ ಕಂತು ಆಗಸ್ಟ್ 2025 ಬಾಕಿ ಉಳಿದಿದೆ ನವೀಕರಿಸಲಾಗುವುದು. 24ನೇ ಕಂತು ಜುಲೈ 2025 ಬಾಕಿ ಉಳಿದಿದೆ ನವೀಕರಿಸಲಾಗುವುದು. 23ನೇ ಕಂತು ಜೂನ್ 2025 ಬಾಕಿ ಉಳಿದಿದೆ ನವೀಕರಿಸಲಾಗುವುದು. 22ನೇ ಕಂತು ಮೇ 2025 ಪೂರ್ಣಗೊಂಡಿದೆ. 2010 202521ನೇ ಕಂತು ಏಪ್ರಿಲ್ 2025 ಪೂರ್ಣಗೊಂಡಿದೆ. 08/08/202520ನೇ ಕಂತು ಮಾರ್ಚ್ 2025 ಪೂರ್ಣಗೊಂಡಿದೆ. 05/06/202519ನೇ ಕಂತು ಫೆಬ್ರವರಿ 2025 ಪೂರ್ಣಗೊಂಡಿದೆ. 17/05/202518ನೇ ಕಂತು ಜನವರಿ 2025 ಪೂರ್ಣಗೊಂಡಿದೆ. 30/03/202517ನೇ ಕಂತು ಡಿಸೆಂಬರ್ 2024 ಪೂರ್ಣಗೊಂಡಿದೆ. 11/03/202516ನೇ ಕಂತು ನವೆಂಬರ್ 2024 ಪೂರ್ಣಗೊಂಡಿದೆ. 26/02/2025 23 ಮತ್ತು 24ನೇ ಕಂತುಗಳ ಬಿಡುಗಡೆಯ ದಿನಾಂಕವನ್ನು ಸರ್ಕಾರ ಶೀಘ್ರದಲ್ಲೇ ಘೋಷಿಸುವ ಸಾಧ್ಯತೆಯಿದೆ. ಈ ಯೋಜನೆಯ ಫಲಾನುಭವಿಗಳಿಗೆ ತಡವಾಗಿ ಹಣವನ್ನು ಜಮಾ ಮಾಡಲಾಗುತ್ತಿದ್ದು, ಇದು ಉಳಿದ 3 ಕಂತುಗಳನ್ನು ಎತ್ತಿ ತೋರಿಸುತ್ತದೆ. ಇದುವರೆಗೆ ಮಹಿಳೆಯರ ಖಾತೆಗೆ ಬಂದ ಹಣ 22 ಕಂತುಗಳು, ಅಂದರೆ 22 ಗುಣಿಸು 2000 ಸಮ 44,000 ರೂಪಾಯಿಗಳು ಇದುವರೆಗೆ ಖಾತೆಗೆ ಜಮೆ ಆಗಿದೆ.